ಸಿ, ಎಲ್ಲ ನನ್ನ ಟೀಮ್ ಅವರು, ನನ್ನ ಫ್ರೆಂಡ್ಸ್ ಯಾರಿದ್ರು ಒಬ್ಬೊಬ್ಬರೇ ಹೋಗೋದಕ್ಕೆ ಶುರು ಆದರು.
ಹ್ಮ್
ಒಬ್ಬೊಬ್ಬರೇ ಎಲಿಮಿನೇಟ್ ಆಗ್ತಾ ಬಂದರು. ಎಲಿಮಿನೇಟ್ ಆಗೋದು ಹೇಗೆ? ಒಬ್ಬರು ನಾಮಿನೇಟ್ ಮಾಡಬೇಕು, ಅದಕ್ಕೆ ವೋಟಿಂಗ್ ಆಗಬೇಕು, ಎಲಿಮಿನೇಟ್ ಆಗಬೇಕು. ಒಳ್ಳೊಳ್ಳೆ strong contestants who are capable of coming to top five were eliminated. ಆ ಒಂದು ಜರ್ನಿನಲ್ಲಿ ಮೈಕಲ್ ಇರ್ಬೋದು, ಸ್ನೇಹಿತ್ ಇರ್ಬೋದು. ಆ ಕಾಂಪಿಟೇಷನಲ್ಲಿ ಏನಾಗುತ್ತೆ ಅಂದರೆ, ನಾಲ್ಕು ಜನ ಸ್ಟ್ರಾಂಗ್ ಹಾಕಿ ಒಬ್ಬರನ್ನ ಅದನ್ನು ಮ್ಯಾಚ್ ಮಾಡಿ ಹಾಕಿದಾಗ ಆ ಒಬ್ಬರು ಎಗರೋಗ್ಬಿಡ್ತಾರೆ.
ಹ್ಮ್
ಸೊ ಆ ರೀತಿನಲ್ಲಿ ಸಿಕ್ಕಾಪಟ್ಟೆ ನನ್ನ ಟೀಮಿಂದನೇ ಎಲ್ಲರೂ ಹೊರಗಡೆ ಹೋಗೋದಕ್ಕೆ ಶುರು ಆಗೋದ್ರು. ಒಬ್ಬರಾದ್ಮೇಲೆ ಒಬ್ಬರು, ಒಬ್ಬರಾದ್ಮೇಲೆ ಒಬ್ಬರು. ಸಮರ್ಥರು ಅಂತ ಏನು ಬಂದಿದ್ರು ಆ ಟೀಮಿಂದ, ಅವ್ರ blankets, I used to miss them. ಆ ಬ್ಲ್ಯಾಂಕೆಟ್ಸ್ನ ತೊಗೊಂಡು I use to you know ಬ್ಲ್ಯಾಂಕೆಟ್ಗಳು ಹಾಕ್ಕೊಂಡು ಅದ್ರ ಮೇಲೆ I use to sleep. ಆಗ ನಮ್ಮ ಬಿಗ್ ಬಾಸ್ ಮನೆ ಒಂದು ಒಳ್ಳೆ ಪ್ಲೇಯರ್ ಡ್ರೋನ್ ಬಂದು ನೈಟ್ನಲ್ಲಿ ಕೇಳ್ತಾನೆ, ಏನು ಕಣ Blankets ಹಾಕ್ಕೊಂಡಿದ್ದೀರಾ ಅಂತ ಅಂದ್ಬಿಟ್ಟು. ಹೇಳ್ತೀನಿ, ಇದು ಅವಿ, ಸ್ನೇಹಿತ್, ರಕ್ಷಕ್, ಮೈಕಲ್, ಇಶಾನಿ ಇವ್ರದ್ದು blankets, I miss them, they are my friends ಅಂತ ಅಂದ್ಬಿಟ್ಟು. ಅದನ್ನೇ ನೆಕ್ಸ್ಟ್ ದಿನ ಈ ಒಂದು ವಾರದ ಕತೆ ಕಿಚ್ಚನ ಜೊತೆ ಅನ್ನೋ ಒಂದು ಪಂಚಾಯತಿನಲ್ಲಿ ಬುಕ್ಸ್ ಕೊಡಬೇಕು ಎಲ್ಲರಿಗೂ, ಯಾರ್ಯಾರು ಯಾವ್ಯಾವ ಬುಕ್ ಬರಿಬೇಕು ಅಂತ ಹೇಳಿದಾಗ ಜೊತೆಯಲ್ಲಿದ್ದವ್ರನ್ನ ತುಳಿದು ಮೇಲ್ ಬರೋ ಅಂತ ಒಂದು ಸಬ್ಜೆಕ್ಟ್ ಬುಕ್ಕು ವಿನಯ್ ಅವ್ರು ಬರೀಬೇಕು ಅಂದ್ಬಿಟ್ಟು ನನಗೆ ಕೊಡ್ತಾನೆ. ಏನಕ್ಕೆ ಅಂತ ಕೇಳಿದಾಗ ಒಂದು ಕಾರಣ ಕೊಡ್ತಾನೆ. ಜೊತೆಯಲ್ಲಿರೋರ್ನೇ ತುಳಿದು ಅವ್ರನ್ನ ಹೊರಗೆ ಕಳಿಸಿ ಅವ್ರ ಬ್ಲ್ಯಾಂಕೆಟ್ಗಳು ಸೇರಿಸ್ಕೊತಾ ಇದ್ದಾರೆ ಅಂತ ಅಂದ್ಬಿಟ್ಟು. That disturb me a lot. When I have spoken to you, ಒಂದು ಮಾತು ಮಾತಾಡಿದ್ದೀನಿ, ಏನಕ್ಕೆ ಅಂತ ಕೇಳಿದಾಗ ಏನಕ್ಕೆ ಅಂತ ಕೂಡ ಹೇಳಿದ್ದೀನಿ. ಅದನ್ನು ತೊಗೊಂಡು ಬಂದು ನಿನ್ನ ರೀತಿನಲ್ಲಿ ನೀನು ಇಲ್ಲಿ ಒಬ್ಬರನ್ನ ತುಳಿದು ಅವ್ರ ಬ್ಲ್ಯಾಂಕೆಟ್ ಸೇರ್ಸ್ ಸೇರಿಸ್ಕೊತಾ ಇದ್ದೀನಿ ಅಂತ ಹೇಳೋದು ತಪ್ಪು ಅನ್ನೋ ಒಂದು ಆರ್ಗ್ಯುಮೆಂಟ್ ನಡೆಯುತ್ತೆ. That day I felt really bad what he spoke.
Okay
ಅದೊಂದು ಮೂಮೆಂಟು ನಂಗೆ ತುಂಬ ಬೇಜಾರಾಯಿತು.
ಓಕೆ ಟ್ವಿಟರಲ್ಲಿ ಆಸ್ಕ್ ಸುದೀಪ್ ಅನ್ನೋ ಒಂದು, ಸುದೀಪ್ ಸರ್ ಎಲ್ಲರೂ ಪ್ರಶ್ನೆಗಳಿಗೆ ಆನ್ಸರ್ ಮಾಡ್ತಾರೆ. ಅದರಲ್ಲಿ ಯಾರೋ ಒಬ್ರು ಕೇಳಿದ್ದಾರೆ, ವಿನಯ್ ಮತ್ತೆ ನೀವು ಒಂದು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಬೇಕು ಅಂತ. ಆ್ಯಂಡ್ ಅದಕ್ಕೆ ಸುದೀಪ್ ಸರ್ ರಿಪ್ಲೈ ಕೂಡ ಮಾಡಿದ್ದಾರೆ, ಇದು ವೆರಿ ಗುಡ್ ಪರ್ಸ್ನಾಲಿಟಿ ಅಂತೆಲ್ಲ ಅಂದ್ಬಿಟ್ಟು. ಅದ್ರ ಬಗ್ಗೆ ಏನು ಹೇಳ್ತೀರಾ?
ಅದು ಅವ್ರ ದೊಡ್ಡ ಗುಣ. See, he could have ignored that question.
ಹೌದು.
ಅದನ್ನು ಆನ್ಸರ್ ಮಾಡಬೇಕಾಗಿಲ್ಲ ಅವರು. ಅದನ್ನು ಪರ್ಟಿಕ್ಯುಲರ್ ಆಗಿ ರಿಪ್ಲೈ ಮಾಡಿ ರೀಟ್ವೀಟ್ ಮಾಡಿದ್ದಾರೆ ಅಂದಾಗ it is blessing in disguise. ಅಂದರೆ ನನಗೆ ನಮ್ಮ ಕನ್ನಡ ಇಂಡಸ್ಟ್ರಿನಲ್ಲಿ ವಿಲನ್ ಆಗಬೇಕು ಅಂತ ಭಾಳ ಆಸೆ ಇದೆ. ಆ್ಯಂಡ್ ಸುದೀಪ್ ಸರ್ ಅದನ್ನು ಟ್ವೀಟ್ ಮಾಡಿದಾಗ ಇಡೀ ಇಂಡಸ್ಟ್ರಿ ತಿರುಗಿ ನೋಡಿರುತ್ತೆ ಆ ಕಡೆ. ಆ್ಯಂಡ್ ವಿನಯ್ ಯಾರು ಅಂತ ಇಡೀ ಇಂಡಸ್ಟ್ರಿಗೆ ಇವಾಗ ಗೊತ್ತಾಗಿರುತ್ತೆ just because of that tweet.
ಹೌದು ಹೌದು
ಆ ಒಂದು ಸಣ್ಣ ಟ್ವೀಟ್ನಲ್ಲಿ ಅಷ್ಟು ಪವರ್ಫುಲ್ ಮೆಸೇಜ್ ಇದೆ, ಅದು ಸುದೀಪ್ ಸರ್ ಮಾಡಿರೋದಕ್ಕೆ. And now it is kind of a future for me. He's laid a nice road for my future.
ಹೌದು.